ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಚಳಿಗಾಲ, ಸ್ವಲ್ಪ ಹುಷಾರಾಗಿರಿ. ಆಮೇಲೆ ನಮ್ಮ ನಮ್ಮ ಆರೋಗ್ಯಗಳ್ನ ನಾವೇ ನೋಡ್ಕೋಬೇಕು. ಹಾಗಾಗಿ ಅದರಲ್ಲೂ ಹೆಣ್ಮಕ್ಳುಗಳು ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ಚಳಿಗಾಲ ಎದ್ದೆದ್ದು ಕೆಲ್ಸಕ್ಕೆ ಬರ್ತಾ ಇರ್ತೀರ. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ 8 ಗಂಟೆ 8:30 ಅಷ್ಟೊತ್ತಿಗೆಲ್ಲ ಕೆಲ್ಸಕ್ಕೆ ಹೋಗಿರಬೇಕು. ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಜೀವನಗಳು ನಡೆಯಲ್ಲ. ಹಂಗಾಗಿ ಹೆಣ್ಮಕ್ಳುಗಳು ಸ್ವಲ್ಪ ಹುಷಾರಾಗಿರಬೇಕು. ಹಂಗಾಗಿ ಬೆಳಗ್ಗೆ ಎದ್ದು ನೀವು ಮನೆಯಲ್ಲೆಲ್ಲ ಮಾಡಿ ಕೆಲಸ, ಹಳ್ಳಿಗಳ ಕೆಲಸ, ಹಳ್ಳಿಗಳ ಕಡೆಯಿಂದ ಬರೋರು ಮತ್ತು ಸಿಟಿಲಿರೋರು ಎಲ್ಲರೂ ಅಷ್ಟೇ. ಬೆಳಗ್ಗೆ ಎದ್ದರೆ ಸಿಟಿಲಿ ಅಂದರೆ ಒಳಗೆ ನೀರು ಬರ್ತೈತೆ, ಒಳಗೆ ಸೋಲಾರ್ ನೀರು ಎಲ್ಲ ಇರುತ್ತೆ. ಸಿಟಿಲಿ ಒಂಥರ ಅನುಕೂಲ. ಈಗ ಹಳ್ಳಿಗಳ ಕಡೆ ಹಂಗಲ್ಲ, ಎದ್ದು ಬೆಳಗ್ಗೆ ಎದ್ದು ಹಂಡೇಲಿ ನೀರು ಕಾಯಿಸ್ಕೋಬೇಕು, ಸ್ನಾನ ಮಾಡ್ಕೋಬೇಕು, ಮತ್ತು ಬೆಳಗ್ಗೆ ಎದ್ದು ಬಾಗಿಲು ಕಸ ಗುಡಿಸ್ಕೊಂಡು ಬಾಗಿಲು ಎಲ್ಲ ಒಂದು ಕಡೆಯಿಂದ ಕೆಲಸ ಮುಗಿಸಿ ಹುಡುಗರಿಗೆಲ್ಲ ತಿಂಡಿ ಮಾಡಿಕ್ಕಿ ಬರೋದಲ್ವ. ಹಂಗಾಗಿ ಸ್ವಲ್ಪ ನೀವೂ ಹುಷಾರಾಗಿರ್ರಿ. ಥಂಡಿ ಬೇರೆ, ತಲೆಗೆ ಬಟ್ಟೆ ಕಟ್ಕೊಂಡು ಹುಷಾರಾಗಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಐತೆ, ಆಚೆಗಳಿಗಂತೂ ಓಡಾಡೋಕ್ಕಾಗಲ್ಲ, ಅಷ್ಟು ಥಂಡಿ ಐತೆ. ಹಂಗಾಗಿ ನಾನು ಹೇಳಿದೆ. ಆಮೇಲೆ ನೀವು ಕೆಲ್ಸಕ್ಕೆ ಬರ್ತೀರಾ ಹೆಣ್ಮಕ್ಳುಗಳು, ಬೆಳಗ್ಗೆ ಎದ್ದು ಹೆಣ್ಮಕ್ಳು ಬೆಳಗ್ಗೆ ಎದ್ದು ದುಡಿಲೇಬೇಕು. ಯಾಕಂದರೆ ಇವಾಗ ಕಮಿಟ್ಮೆಂಟ್ಗಳಿರ್ತಾವೆ ಮನೆಯಲ್ಲಿ, ಈ ಸಂಘಗಳು ಅದು ಇದು ಸಾಲಗಳು, ಯಾರ ಹತ್ರನ ಈಸ್ಕೊಂಡ್ರೆ ಕೊಡಬೇಕು. ಹಂಗಾಗಿ ಬೆಳಗ್ಗೆ ಎದ್ದು ದುಡಿಲೇಬೇಕು. ದುಡಿದಂಗೆ ಜೀವನ ಯಾವುದೂ ನಡೆಯಲ್ಲ. ದುಡಿದ್ರೇ ಮನುಷ್ಯ ಹತ್ತತ್ತು ರೂಪಾಯಿಗೂ ಕಷ್ಟ ಐತೆ ಇವಾಗ. ಒಂದೊಂದು ರೂಪಾಯಿ ದುಡಿಬೇಕು ಅಂದರೂ ತುಂಬ ಕಷ್ಟ. ಕಷ್ಟಪಟ್ರೇ ದುಡ್ಡು, ಕಷ್ಟಪಡ್ದಲೆ ಯಾವುದೂ ಬರಲ್ಲ. ಹಂಗಾಗಿ ದುಡಿಲೇಬೇಕು. ದುಡಿದಂಗಿದ್ರೆ ಜೀವನಗಳು ನಡೆಯಲ್ಲ. ದುಡಿತೀವಿ ಅಂತ ಬರ್ತೀರಾ, ಬರ್ತೀವಿ ನಾವು, ಎಲ್ಲರೂ ಅಷ್ಟೇ ದುಡಿಬೇಕು ಅಂತ ಈಚೆ ಬರ್ತಾರೆ. ಬಂದಾಗ ನಮ್ಮ ನಮ್ಮ ಮಕ್ಳ ಮೇಲೆ ನಾವು ಸೇಫ್ಟಿಯಾಗಿ, ಮಕ್ಳ ಮೇಲೂ ನಿಗಾ ಇರಬೇಕು ನಮಗೆ. ಮಕ್ಳು ಎಲ್ಲೋದ್ರು, ಏನು ಮಾಡ್ತಾವ್ರೆ, ಎಲ್ಲವ್ರೆ ಅಂತೇಳಿ ಎಲ್ಲ ನೋಡ್ಕೋಬೇಕು. ಯಾಕೆ ಇದನ್ನು ಹೇಳ್ದೆ ಅಂದರೆ, ಮೊನ್ನೆ ನಾನು ಈ ಮಹಾರಾಷ್ಟ್ರದಲ್ಲಂತೆ ನಡೆದಿರೋದು, ಅದನ್ನು ನಾನು ವೀಡಿಯೋ ನೋಡ್ತಾ ಇದ್ದೆ. ಮಹಾರಾಷ್ಟ್ರದಲ್ಲೊಂದು ನಡೆದಿರೋದೊಂದು, ಮತ್ತು ನಮ್ಮ ಮೈಸೂರು ಚಾಮುಂಡಿ ದಸರಾದಲ್ಲೊಂದು ನಡೆದಿರೋದು. ಇವೆಲ್ಲ ನಾನಿವಾಗ ನೋಡಿದ್ದೀನಿ, ನೋಡಿ ವಿಡಿಯೋಗಳ್ನ ಹೇಳಿದ್ದನ್ನ ಹೇಳ್ತಾ ಇದ್ದೀನಿ. ಏನು ಅಂದರೆ, ಆ ಮಹಾರಾಷ್ಟ್ರದಲ್ಲೊಂದು ಸಣ್ಣ ಮಗು, 3 ವರ್ಷದ ಮಗ ಅಂತದು, ಅದೇನು ಪಾಪ ಮಾಡಿತ್ತು ಅಲ್ವಾ? ಆ ಮಗು ನೋಡೋಕೆ ಎಷ್ಟು ಮುದ್ದಾಗೈತೆ ಅಂದರೆ, ನಿಜವಾಗ್ಲೂ ಮುದ್ದಾಗಿರೋದಕ್ಕೇ ದೇವರು ಏನಾದರೂ ಈ ಥರ ಇದಾಗೋಯ್ತಾ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಮಕ್ಕಳು, ಹೆಣ್ಮಕ್ಳು ಮುದ್ದಾಗಿ ಹುಟ್ಟೋದು ತಪ್ಪಾ, ಮುದ್ದಾಗಿ ಬೆಳೆಯೋದು ತಪ್ಪಾ? ಹೆಣ್ಮಕ್ಳುಗಳು ನಿಜವಾಗ್ಲೂ ಸೇಫ್ಟಿಯಲ್ಲಿ ಹೆಣ್ಮಕ್ಳುಗಳಿಗೆ. ಆ ಮಗು ಆ ಪುಣ್ಯಾತ್ಮ ಪಾಪ. ನಾನು ನನ್ನ ಕೆಟ್ಟ ಪದ ಎಲ್ಲ ಬಳಸಲ್ಲ, ಯಾಕಂದರೆ ನಾನು ನನ್ನ ಚಾನಲ್ಗೆ ನಾನು ನನ್ನ ಚಾನಲಿಗೆ ನಾನು ಗೌರವ ಕೊಡ್ತೀನಿ. ಹಂಗಾಗಿ ನಾನು ಅದೆಲ್ಲ ಏನೂ ಬಳಸಲ್ಲ. ಬಟ್ ಅವ್ನಿಗಿನ್ನ ಮಖದ ಮೇಲೆ ಮುಖದ ಮೇಲೆ ಮೀಸೆನೇ ಬಂದಿಲ್ಲ ಹುಡುಗನಿಗೆ. ಅದೆಷ್ಟು ವರ್ಷದ ಹುಡುಗನೋ ಗೊತ್ತಿಲ್ಲ, 19 ವರ್ಷದ ಹುಡುಗನೋ 20 ವರ್ಷದ ಹುಡುಗ ಅನಿಸುತ್ತೆ ನನಗೆ. ಅದು ಸರಿಯಾಗಿ ವಯಸ್ಸು ಗೊತ್ತಾಗಲಿಲ್ಲ ನನಗೆ. ಅಲ್ಲ, ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ವಯಸ್ಸು ನಮ್ಗೆ ಅಷ್ಟೊಂದಾಗೇನು ಗೊತ್ತಾಗಲ್ಲ. ಇನ್ನು ಮುಖದ ಮೇಲೆ ಮೀಸೆನೂ ಬಂದಿಲ್ಲ ಹುಡುಗನಿಗೆ. ಆ ಹುಡುಗ ಆ ಮಗುನ ಎತ್ಕೊಂಡೋಗಿ ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ ಕರ್ಕೊಂಡೋಗಿ, ನಿಜವಾಗ್ಲೂ ಹೇಳೋಕ್ಕೂ ನಮಗೂ ಒಂಥರ, ನಾವು ಹೆಣ್ಮಕ್ಳಾಗಿ ನಮಗೂ ನೋವಾಗುತ್ತೆ ನಿಜವಾಗ್ಲೂ. ಎಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಅಲ್ವಾ? ಎಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಅಲ್ಲ? ಎಂತೆಂಥರವರಪ್ಪ ನಮ್ಮ ಅಲ್ಲಿ ಸಣ್ಣ ಮಗು, ಅದು ಸಣ್ಣ ಕುಡಿ, ಅದಿನ್ನೂ ಎಳೆ ವಯಸ್ಸು, ಅದಿನ್ನೂ ಮೊಗ್ಗು. ಆ ಮೊಗ್ಗನ್ನ ತಗೊಂಡೋಗಿ ಜಿಗುಟ್ಬಿಟ್ರೆ ಅದು ಏನಾಗಬೇಕು ಮಗು? ನಿಜವಾಗ್ಲೂ ತುಂಬ ಬೇಜಾರಾಯಿತು. ಆಮೇಲೆ ಅದನ್ನು ಎಲ್ಲನ ಹೋಗಲಿ, ಆ ಮಗುನ ಕಲ್ಲು ತಗೊಂಡು ಮುಖನೇ ಚುಚ್ಬಿಟ್ಟವನೆ, ಮುಖನೇ ಗುರುಸಿದ್ದಂಗೆ ಚುಚ್ಬಿಟ್ಟವನೆ ಅಂದರೆ ಅವ್ನಿಗೆ ಹೆಂಗೆ ಮನ್ಸು ಬಂತು ದೇವರೇ ದೇವರ. ನಿಜವಾಗ್ಲೂ ಎಷ್ಟು ಒಂದು ಕ್ರೂರ ಮನಸ್ಥಿತಿ ಆಗೋಗ್ಬಿಟ್ಟೈತೆ ಜನಗಳಿಗೆ, ಎಷ್ಟೋ ಒಂದು ವಿಕೃತಿ ಮನಸ್ಸಾಗೋಗ್ಬಿಟ್ಟೈತಲ್ವ ಜನಗಳಿಗೆ. ಆ ಮೈಸೂರಲ್ಲಿ ದಸರಾದಲ್ಲಿ ಒಂದು ಹೆಣ್ಮಗುನೂ ಅದೇ ಥರ ಮಾಡವ್ರೆ. ಅದೆಲ್ಲ ಪೀಪಿ ಮಾರೋಕ್ಕೆ ಅಂತ ಊರಿಂದ ಊರಿಗೆ ಬಂದಿರೋ ಹೆಣ್ಮಕ್ಳು ನಿಜವಾಗ್ಲೂ ಇಂಥ ಪುಂಡ ಪೋಖ್ರಿಗಳಿಗೆಲ್ಲ ಯಾವಾಗ ಬೇರೆ ಬ್ರೇಕ್ ಬೀಳೋದು? ಯಾರನ್ನು ನಂಬೋದು ನಾವು ನಿಜವಾಗ್ಲೂ? ಎಲ್ಲಿ ಸೇಫ್ಟಿ ಹೆಣ್ಮಕ್ಳುಗಳ್ಗೆ? ಎಲ್ಲಿ ಬಿಟ್ಟೋಗೋದು ಹೆಣ್ಮಕ್ಳನ್ನ? ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಿಗೆ ಆಗಲಿ, ಎಲ್ಲಿ ಗಂಡು ಮಕ್ಕಳು, ಒಂದೊಂದು ಗಂಡು ಮಕ್ಕಳಿಗೂ ಸೇಫ್ಟಿ ಇಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಪುಂಡ ಪೋಖ್ರಿಗಳು ಪರಿಚಯಗಳು ಮಾಡ್ಕೊಂಬಿಡೋದು, ನಂಬರ್ಗಳು ತಗೊಬಿಡೋದು, ಏನೇನೋ ಏನೇನೋ ಮಾತಾಡೋದು, ಏನೇನೋ ಎಲ್ಲ ನಡೀತಾವೆ ಇವಾಗ. ನಿಜವಾಗ್ಲೂ ಎಲ್ಲಿ ಇವರಿಗೆಲ್ಲ ಸೇಫ್ಟಿಗಳು? ಆ ಮಗ ಏನು ತಪ್ಪು ಮಾಡಿತ್ತು? ಇಂಥವು ಎಷ್ಟು ನಡೀತವೆ ಅಂದರೆ, ಮೊನ್ನೆ ಯಾವುದೋ ಸುಮಾರು ವೀಡಿಯೋಗಳ್ನೆಲ್ಲ ನೋಡ್ತಾ ಇರ್ತೀನಿ. ನೋಡ್ದಾಗ ನನ್ಗೆ ಅನ್ಸೋದು, ಯಪ್ಪ ಏನೇನು ಇದಾಗು ಪ್ರಪಂಚ ಇದು. ಸಣ್ಣ ಸಣ್ಣ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ನಿಜವಾಗ್ಲೂ ದೊಡ್ಡವರೇ ಸೇಫ್ಟಿಯಾಗಿರೋದು, ದೊಡ್ಡವರೇ ಸೇಫ್ಟಿಯಾಗಿರ್ತಾರೆ. ಮಕ್ಳುಗಳು ನಿಜವಾಗ್ಲೂ ಮಕ್ಳುಗಳಿಗೆ ಸೇಫ್ಟಿ ಇಲ್ವಾ? ತಂದೆ ತಾಯಿ ಬೆಳಗ್ಗೆ ಎದ್ದು ದುಡಿಬೇಕು, ದುಡಿಯೋಕ್ಕೋಸ್ಕರ ಆಚೆ ಬರ್ತಾರೆ. ಮಕ್ಳುಗಳ್ನ ಯಾರ ಹತ್ರ ನಂಬೋದು? ಬೇರೆಯವ್ರನ್ನ ಈಗ ಪಕ್ಕದ ಮನೆಯವ್ರನ್ನೂ ಸಹ ನಂಬೋಷ್ಟು ಒಂದು ಭಯ ಆಗೋಗ್ಬಿಟ್ಟೈತಿ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಯಾರನ್ನು ಯಾರೂ ನಂಬಲ್ಲ ಇಲ್ಲಿ. ಯಾರನ್ನು ನಂಬೋದು? ಚಾಕ್ಲೇಟ್ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡೋದ್ನಂತೆ ಹುಡುಗ. ನಿಜವಾಗ್ಲೂ ಅವ್ನಿಗೆ ಮನ್ಸಾದ್ರು ಹೆಂಗೆ ಬಂತಪ್ಪ ಮಗನ ಮುಖ ಚುಚ್ಚೋಕ್ಕೆ? ಮಗ ಅದು ಏನಾಗಿ ಹೋಗಿರ್ಬೋದು ಅದು ಉಸಿರು. ಆ ಒಂದು ಒಂದು ಜೀವಕ್ಕೆ ಉಸಿರು ತೆಗಿತಾರೆ ಅಂದರೆ ಮನುಷ್ಯ ಅಷ್ಟೊಂದು ಕ್ರೂರಿ ಆಗೋಗ್ಬಿಟ್ಟವ್ನೆ ಇವಾಗ ನಿಜವಾಗ್ಲೂ. ಎಷ್ಟು ಕ್ರೂರಿಗಳು ಅಂದರೆ ಸಿಟ್ಟು. ಆಮೇಲೆ ಸುಮ್ಮ ಸುಮ್ಮನೆ ಏನಕ್ಕೆ ಅಂದರೆ ಸುಮ್ಮ ಸುಮ್ಮನೆ ಸಿಟ್ಟುಗಳು ಬಂದ್ಬಿಡುತ್ತೆ ಜನಗಳಿಗೆ. ಎಲ್ಲರೂ ಹೆಣ್ಮಕ್ಳೆಲ್ಲ ಒಂದೇ ಅಲ್ವಾ? ಮಕ್ಕಳಾಗಲಿ ಏನೇ ಆಗಲಿ, ಇಂಥವ್ರಿಗೆಲ್ಲ ಯಾವತ್ತು ಬ್ರೇಕ್ ಹಾಕೋದು? ಇಂಥವ್ರಿಗೆಲ್ಲ ಯಾವತ್ತು ಕಠಿಣ ಕ್ರಮ ಇಗಳು ಯಾವಾಗ ತಗೊಂತಾರಪ್ಪ ನಿಜವಾಗ್ಲೂ? ಇಂಥವ್ರಿಗೆಲ್ಲ ಯಾರು ನಿಜವಾಗ್ಲೂ ಇಂಥವ್ರಿಗೆಲ್ಲ ಹೆಂಗೆ ಇವರೆಲ್ಲ ಜೀವನ ಮಾಡ್ತಾರಪ್ಪ? ಇವ್ರು ಅಂದ್ಕೊಂಡಿರೋದೊಂದೇ, ಹೆಂಗೋ ಒಳಗಡೆ ಆರಾಮಾಗಿರ್ಬೋದು ಅಂತ ಅಂದ್ಕೊಂಬಿಟ್ಟವ್ರೇನೋ ನಿಜವಾಗ್ಲೂ. ಅದೆಲ್ಲ ಹೆಂಗೆ, ಅದು ಹೆಂಗೆ ಜೀಪಲ್ಲಿ ಕೂತ್ಕೊಂಡು ಹೆಂಗೆ ನೋಡ್ತಾವನೆ ಗೊತ್ತಾ? ಅವ್ನಿಗೆ ಪಶ್ಚಾತ್ತಾಪನೇ ಇಲ್ವೇನೋ? ಆ ಥರ ತಪ್ಪು ಮಾಡಿದ್ದೀನಿ ಅನ್ನೋ ಭಯನೇ ಇರಲ್ವ ಜನಗಳಿಗೆ? ಭಯನೇ ಅನ್ನೋದೇ ಹೊರ್ಟೋಗ್ಬಿಟ್ಟೈತೆ ಇವಾಗ. ಹುಡುಗರುಗಳು.
ಏನು ಈ ಥರ ಹುಡುಗರು ಆಗೋಗ್ಬಿಟ್ಟವ್ರೆ ಎಲ್ಲರೂ, ಇಷ್ಟೊಂದು ಕೀಳ್ಮಟ್ಟಕ್ಕೆ ಹುಡುಗರು ಇಳಿದ್ಬಿಟ್ಟವ್ರೆ. ಹೆಂಗೆ ನಂಬೋದು ಹುಡುಗರನ್ನ? ನಿಜವಾಗ್ಲೂ ನಾವೆಲ್ಲರೂ ಹೊರ್ಗಡೆ ಹೋದಾಗ ಯಾರನ್ನೂ ಸಹ ಮಾತಾಡ್ಸೋಕ್ಕೆ ನಮಗೆ ಭಯ, ಅಷ್ಟು ಭಯ ಆಗ್ಬಿಡುತ್ತೆ ಇವಾಗ. ಎಲ್ಲೇ ಕೆಲ್ಸಕ್ಕೆ ಹೋದ್ರೂ ನಮ್ಗೊಂಥರ ಭಯನೇ ಯಾರನ್ನು ಮಾತಾಡ್ಸೋಕ್ಕೂ. ಏನು ಗೊತ್ತಾ, ಅಯ್ಯೋ ಎಲ್ಲ ಒಂದೇ ಥರ ಇರಲ್ಲ ಅಂತಾರೆ, ಆದರೆ ನಂಬೋಕ್ಕಾಗಲ್ಲ. ಎಲ್ಲ ಒಂದೇ ಥರ ಇರಲ್ಲ ಹೇಳ್ರಿ ಅಂತಾರೆ, ಒಂದೊಂದ್ಸಲಿ ನಂಬೋಕ್ಕಾಗಲ್ಲ ನಿಜವಾಗ್ಲೂ. ಮದುವೆ ಆಗಿರೋರು ಸಹ ಧೈರ್ಯವಾಗಿ ಓಡಾಡೋಕ್ಕೂ ಭಯ ಆಗ್ಬಿಡುತ್ತೆ ನಿಜವಾಗ್ಲೂ. ಇದು ಹೆಂಗೆ ಅಂದರೆ, ನೀವು ಸಿಟೀಲಿ ಇವಾಗ ನಾನೇ ನನಗಾಗಿರೋ ಅನುಭವನೇ ನಾನು ಹೇಳ್ತೀನಿ. ನಾನು ಒಂದ್ಸಲ ನಮ್ಮ ಅಕ್ಕನ ಮಗನಿಗೆ, ನಮ್ಮ ಅಕ್ಕನ ಸೊಸೆಗೆ ಡಿಲ್ವರಿ ಆಗಿತ್ತು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಅಷ್ಟೊತ್ತಿನಲ್ಲಿ ಹೋದ್ವಿ ನಾವು. ನಾನು ಕೆಲಸ ಮುಗಿಸ್ಕೊಂಡೆ ಹೋದೆ, ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಅವಾಗ. ಕೆಲಸ ಮುಗಿಸ್ಕೊಂಡು ಅಲ್ಲಿಗೆ ಹೋದೆ ನೋಡ್ಕೊಂಬರೋಣ ಅಂತ. ಮಗುನ ಐಸಿಯುಲಿ ಇಟ್ಟಿದ್ದರು, ಹಂಗಾಗಿ ಮಗುನ ಈಚೆ ಕೊಡಲಿಲ್ಲ, ಮಗುನೇನು ನೋಡಲಿಲ್ಲ ನಾವು. ಬಾಣ್ತಿರ ಮಾತಾಡ್ಸ್ಕೊಂಡು ಅಲ್ಲೇ ಒಂದು 8:30 ಸುಮಾರು ಬಂದ್ವಿ ನಮ್ಮ ತುಮಕೂರು ಸಿವಿಲ್ ಬಸ್ ಸ್ಟ್ಯಾಂಡ್ ಹತ್ರ. ಬಂದರೆ ನಾನು ಮುಂದೆ ಬರ್ತಿದ್ದೆ. ಮುಂದೆ ಬರಬೇಕಾದ್ರೆ ಆವಾಗ ಒಬ್ಬ ವ್ಯಕ್ತಿ ಏನು ಮಾಡ್ದ, ನಾನು ಬರಬೇಕಾದ್ರೆ ಎಲ್ಗೆ ಆಂಟಿ ಅಂದ. ಅಷ್ಟೊತ್ತಿನಲ್ಲಿ ಹೆಂಗವ್ನೆ ಅವನು ಅಂದರೆ ಸುಮಾರು ಒಂದು 25 ವರ್ಷ 30 ವರ್ಷ, ಒಂದು 25 ವರ್ಷದ ಹುಡುಗ ಅವನು. ಎಲ್ಗೆ ಆಂಟಿ ಅಂದ ನನ್ನನ್ನು ನೋಡಿ. ನಾನು ಅವಾಗೇನೂ ಮಾತಾಡಲಿಲ್ಲ, ಸುಮ್ಮನೆ ಬಂದ್ಬಿಟ್ಟೆ ಮುಂದಕ್ಕೆ. ಮುಂದಕ್ಕೆ ನಾನೇನೂ ರಿಯಾಕ್ಷನ್ ಕೊಡೋಕೆ ಹೋಗಲಿಲ್ಲ, ಯಾಕಂದರೆ ನಮಗೂ ಸ್ವಲ್ಪ ಭಯ ಅನ್ನೋದು ಕಾಡುತ್ತಲ್ಲ. ನಾನು ರಿಯಾಕ್ಷನ್ ಏನು ಕೊಡೋಕೆ ಹೋಗಲಿಲ್ಲ ಅಷ್ಟೊತ್ನಲ್ಲಿ, ಸುಮ್ಮನೆ ಯಾಕೆ ಕುಡ್ದಿರ್ತಾರೆ ಅಂದ್ಬಿಟ್ಟು ನಾನೇನು ಮಾತಾಡಲಿಲ್ಲ. ಮುಂದೆ ಬಂದು ಆಟೋದಲ್ಲಿ ಹತ್ತಿ ಕೂತ್ಕೊಂಡೆ ನಾನು. ಹತ್ತಿ ಕೂತ್ಕೊಂಡ್ರೆ ಇದನ್ನು ನಾನು ಹೇಳ್ತೀನಿ ಇವತ್ತು. ನನ್ನ ಹಿಂದ್ಗಡೆ ನಮ್ಮ ತಾಳಿ ಕಟ್ಟಿರೋ ಅಂಥ ಯಜಮಾನ್ರು ಹಿಂದ್ಗಡೆ ಬರ್ತಾಯಿದ್ರು. ತಾಳಿ ಕಟ್ಟಿರೋಂಥ ಹೀರೋ ಅವರು ಬರ್ತಾಯಿದ್ರು. ಅವರು ಏನೂ ರಿಯಾಕ್ಷನ್ ಕೊಡಲಿಲ್ಲ ಪಾಪ. ಅವ್ರ ಮುಂದೆ ಹೇಳ್ತೀನಿ ನಾನು ನಿಂದನ ಒಂದಿನ. ಅವರು ಬರ್ತಾಯಿದ್ರು. ಆಮೇಲೆ ನಾನು ಬಂದು ಆಟೋ ಹತ್ತಿದೆ. ಆಟೋ ಹತ್ಬಿಟ್ಟು ಬೈಕಂತ ಇದ್ದೆ ಆಟೋದಲ್ಲಿ ಕೂತ್ಕೊಂಡು. ನೋಡಿ ಹೆಂಗೆ ಹೆಂಗೆಲ್ಲ ಮಾತಾಡ್ತಾರೆ ಇಲ್ಲಿ. ಹಂಗೂ ಬೈಕೊಂಡೇ ಬಂದೆ ನಾನು ಏಕ. ನೋಡು ನಾವೇನು ಆ ಥರ ಕಾಣಿಸ್ತೀವ ಬೇವರ್ಸಿಗಳು ಹಂಗೆ ಹಿಂಗೆ ಅಂತ ಬೈಕೊಂಡು ಒಂದು ಸ್ವಲ್ಪ ನಾನು ಕೆಟ್ಟದಾಗೆ ಬೈಕೊಂಡು ಬಂದೆ. ಅದನ್ನು ನಾನು ಸಾರಿ ಬೈಕೊಂಡು ಬಂದೆ. ಬೈಕೊಂಡು ಬಂದು ಆಟೋದಲ್ಲಿ ಕೂತ್ಕೊಂಡು ಆಟೋದಲ್ಲಿ ಬೈಕಂತಿದ್ದೆ. ಯಾಕಕ್ಕ ಅಂತ ಆಟೋ ಡ್ರೈವರ್ ಕೇಳಿದ್ರು. ನೋಡೋಣ ಈ ಥರ ಎಲ್ಲ ಕೇಳ್ತಾರೆ ಇಲ್ಲಿ, ಅಕ್ಕೋ ನೀನು ಅಲ್ಲೇ ಏನನ ಕಳ್ಸ್ಕೊಂಡು ಹೊಡೆದು ಬರೋದಲ್ವ ಅಂತ ಆಟೋ ಅಣ್ಣ ಅಂದರು. ನಮ್ಮ ಪಕ್ಕದಲ್ಲಿ ಕೂತಿದ್ದಂಥ ಮನುಷ್ಯ, ಅಂದರೆ ನನಗೆ ತಾಳಿ ಕಟ್ಟಿರೋಂಥ ಹೀರೋ, ಆ ಮನುಷ್ಯ ಅಯ್ಯೋ ಬಿಡೋಣ ಆಮೇಲೆ ಯಾಕೆ ಬೇಕು ನಮಗೆ ಇಷ್ಟೊತ್ತಿನಲ್ಲೆಲ್ಲ ಅಂತೇಳಿ ಒಂಥರ ಅಸಹಾಯಕನ ಥರ ಮಾತಾಡ್ದ. ಅಂದರೆ ನಾವು ಇಂಥವ್ರನ್ನ ಮದುವೆ ಆದರೆ ನಮಗೆ ಯಾರಾದರೂ ಏನಾದರೂ ಕರ್ಕೊಂಡೋಗಿ ಯಾರಾದರೂ ನಮ್ಗೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡಿದ್ರು ಇವ್ರು ಯಾರೂ ಕೇಳಲ್ಲ.
ಇವ್ರು ಕೇಳೋ ಅಂಥ ಮನುಷ್ಯ ಅಲ್ಲ. ಯಾಕಂದರೆ ಬಿಡು ಏನಾನ ಮಾಡ್ಕೊಳ್ಳಿ ಅನ್ನೋವಷ್ಟು ಒಂದು ನಾಲ್ಕು ಇವತ್ತು ಹೇಳ್ತೀನಿ, ಒಂದು ಎರಡು ಬಾಟ್ಲು ಎಣ್ಣೆ ಎರಡು ಬಾಟ್ಲು ಕೊಡಿಸ್ಬಿಟ್ರೆ ಆ ಮನುಷ್ಯ ಬೇಕಾದರೆ ಸುಮ್ಮನೆ ಇದ್ದುಬಿಡ್ತಾನೆ. ಅಂಥ ಮನುಷ್ಯ. ಆ ಮನುಷ್ಯನ ಕಟ್ಕೊಂಡು ನಾವು ಇಷ್ಟು ವರ್ಷ ಅಯ್ಯೋ ಅಂದಿದ್ದೀವಿ. ನಾನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ ಅಂತ ಒಂದು ಉತ್ರನ ಪೌರುಷ ಒಲೆ ಮುಂದೆ ಅಂತ ಆ ಆಟೋದವ್ರನ್ನ ಹಂಗಂದ್ರು. ಆಟೋದವರು, ಅಲ್ಲಣ್ಣ ನೀನು ಜೊತೆಯಲ್ಲಿದ್ದೆ, ನೀನನ್ನ ಕೇಳಬೇಕಲ್ವೇನಣ್ಣ, ಮತ್ತು ನೀವು ಯಜಮಾನ್ರು ನೀವು ಕೇಳಬೇಕಲ್ವ ಅಂದರೆ, ಅಯ್ಯೋ ಬಿಡೋಣ ನಮ್ಗೆ ಯಾಕೆ ಇಷ್ಟೊತ್ನಾಗ ಹಂಗೆ ಹಿಂಗೆ ಅಂತ ಅಂದರು. ಇನ್ಯಾರಾನ ಆಗಿದ್ದರೆ ನಿಜವಾಗ್ಲೂ ಅಲ್ಲೇ ತಾಟ್ ಬಂದ್ಬಿಡ್ತಾಯಿದ್ರು, ಏನೋ ಹಂಗೆ ಮಾತಾಡ್ತೀಯ ಅಂತೇಳಿ ಪಬ್ಲಿಕ್ನೆಲ್ಲ ಸೇರಿಸಿ ಮಾತಾಡಿ ಬಂದ್ಬಿಡ್ತಾಯಿದ್ರು. ಆದರೆ ಆ ಮಾತಾಡೋ ಅಂಥ ವ್ಯಕ್ತಿ ಅಲ್ಲ, ಅದು ಬೇಡ ನನಗೆ. ನಾನು ಅವಲೇ ಹೇಳಿದೆ ಉತ್ರನ ಪೌರುಷ ಒಲೆ ಮುಂದೆ ಅಂತ ನಾನು ಹೇಳಿದ್ದೀನಿ. ಹಂಗಾಗಿ ನನಗಿದಾಗಿರೋ ಅನುಭವ. ಈ ಥರ ಒಂದು ಹೆಣ್ಮಕ್ಳು ನೈಟು 8:30ಲ್ಲಿ 8:30, 8 ಗಂಟೆ 8:30ಯಲ್ಲಿ ನಾವು ಬಸ್ ಸ್ಟ್ಯಾಂಡಲ್ಲಿ ಏನಾದರೂ ಬಸ್ಸಿಗೆ ಕಾಯೋದೋ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ ನಿಂತಿರಲಿ, ನಮ್ಮನ್ನು ನೋಡೋ ದೃಷ್ಟಿಗಳು ಹೆಂಗಿರ್ತವೆ, ನಾನು ಇದನ್ನು ಹೇಳಿದ್ದು. ಹಂಗಾಗಿ ನಮ್ಮಂಥವ್ರನ್ನೇ ಆ ಥರ ಎಲ್ಲ ನೋಡ್ತಾರೆ ಅಂದಮೇಲೆ ಸಣ್ಣ ಸಣ್ಣ ಮಕ್ಕಳು ಕೈ ಸಿಕ್ಕಿರೆ ಬಿಡ್ತಾರಾ? ನಿಜವಾಗ್ಲೂ ಈ ಇನ್ಸ್ಟಾಗ್ರಾಮಾಗೆಲ್ಲ ರೀಲ್ಸ್ ಮಾಡ್ತೀರಲ್ವ, ರೀಲ್ಸ್ ಮಾಡೋ ಅಂಥವ್ರಿಗೆ ಹೇಳ್ತೀನಿ, ನಿಮ್ಮ ನಿಮ್ಮ ಮಕ್ಕಳನ್ನ ಯಾವತ್ತೂ ರೀಲ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ತೋರಿಸ್ಬೇಡ್ರಿ, ದಯವಿಟ್ಟು ತೋರಿಸ್ಬೇಡ್ರಿ. ಮಕ್ಳಿಗೆ ಸಿಂಗಾರ ಮಾಡಿ ಯಾವತ್ತೂ ತೋರ್ಸೋಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ನಿಮ್ಮ ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಾಗಿರ್ಬೋದು, ದಯವಿಟ್ಟು ನಾನು ಹೇಳ್ತೀನಿ, ಕೈ ಇವತ್ತು ಯಾರನ್ನೂ ತೋರ್ಸೋಕೆ ಹೋಗಬೇಡಿ ಇನ್ಸ್ಟಾಗ್ರಾಮಲ್ಲಿ ಮಾತ್ರ. ಯಾಕಂದರೆ ಮಕ್ಕಳು ಮುದ್ದಾಗಿರ್ತವೆ, ಅವು ಕಣ್ಣು ಒಂಥರ ಕಣ್ಣು ದೃಷ್ಟಿ ಬಿದ್ದಂಗೆ ಆಗ್ಬಿಡುತ್ತೆ. ದಯವಿಟ್ಟು ಯಾರನ್ನು ಚೆನ್ನಾಗಿರೋ ಮಕ್ಕಳಿಗೆ ಫೋಟೋ ತಗೊಂಡು ನಿಮ್ಮ ಪರ್ಸ್ನಲಾಗಿ ಇಟ್ಕೊಬೇಡಿ. ಅಷ್ಟು ಬಿಟ್ಟರೆ ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕೋದು ಅವೆಲ್ಲ ದಯವಿಟ್ಟು ಯಾರೂ ಮಾಡೋಕ್ಕೋಗ್ಬೇಡಿ. ಮಕ್ಳ ಕೈಲಿ ರೀಲ್ಸ್ ಮಾಡಿಸೋದು ಅವೆಲ್ಲ ದಯವಿಟ್ಟು ಯಾರೂ ಮಾಡಬೇಡ್ರಿ. ಯಾಕಂದರೆ ಕೆಟ್ಟ ಕಣ್ಣುಗಳು ಬೇಜಾನವೆ. ಎಲ್ಲಿ ಏನೇ ಇವ್ರಿಗೆ ಕ್ರಮ ತಗೊಂಡ್ರೂ ಇವ್ರ ಬುದ್ಧಿಗಳು ಮಾತ್ರ ಕಲಿಯಲ್ಲ ಜನಗಳು. ಇಂಥವೆಲ್ಲ ನಾವು ಸುಮಾರು ದಿನದಿಂದ ನೋಡ್ತಾ ಇರ್ತೀವಿ. ಹಂಗಾಗಿ ಸಣ್ಣ ಸಣ್ಣ ಮಕ್ಕಳು ರೀಲ್ಸ್ಗಳು ಮಾಡೋದು, ಇನ್ಸ್ಟಾಗ್ರಾಮ್ಗೆ ಹಾಕೋದು, ಫೇಸ್ಬುಕ್ಕಿಗೆ ಹಾಕೋದು ಮಕ್ಕಳನ್ನ ದಯವಿಟ್ಟು ಮಾಡಬೇಡಿ ಯಾರೂ. ಇವತ್ತು ಆ ಮಗು ಜೀವ ಕಳೆದ್ಬಿಟ್ಟ ಪುಣ್ಯಾತ್ಮ. ಪಾಪ ಪುಣ್ಯಾತ್ಮ ಅಂತ ಹೇಳೋದ್ಕಿಂತ ತುಂಬ ಮನ್ಸಿಗೆ ಬೇಜಾರಾಗ್ತೈತೆ. 3 ವರ್ಷದ ಕಂದ, ಅದಿನ್ನೂ ಹಸುಗೂಸು, ಅದು 3 ವರ್ಷದ್ದು ಮಗುನ ಆ ಥರ ಮಾಡಿ ಮುಖನೇ ಜಜ್ಜಿಬಿಟ್ಟವನಪ್ಪ, ನೋಡೋಕ್ಕಾಗಲ್ಲ. ಆಮೇಲೆ ಇನ್ನೂ ಒಂದು ನಾನು ಇವು ನೋಡಿರೋವನ್ನ ಹೇಳ್ತೀನಿ, ತಾವರೆಕೆರೆಯಲ್ಲೊಂದು ಬುದ್ಧಿ ಮಾಧ್ಯಮದೊಂದು ಮಗ, ಅದನ್ನು ಹಂಗೆ ಮಾಡಿಬಿಟ್ಟಿದ್ರು, ಸಿಲಿಂಡ್ರ್ ಹಾಕಿ ಚುಚ್ಚಿದ್ರು ಯಾರೋ. ನಿಜವಾಗ್ಲೂ ಇವ್ರಿಗೆಲ್ಲ ಯಾವತ್ತು ಬುದ್ಧಿ ಬರುತ್ತೆ ನೋಡಿ, ದೊಡ್ಡವ್ರನ್ನೇ. ಇದು ನನಗೆ ಆಗಿದ್ದ ಅನುಭವ, ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ನನಗಾಗಿರೋ ಅನುಭವ. ಹಂಗಾಗಿ ನಾನು ಇಂಥವೆಲ್ಲ ಬೇಜಾನು ನೋಡಿದ್ದೀನಿ, ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ದೀನಿ. ಹೆಣ್ಮಕ್ಳನ್ನ ಯಾವ ಥರ ನೋಡ್ತಾರೆ ಅಂದರೆ ನಿಜವಾಗ್ಲೂ ಅದು ಕಣ್ಣುಗಳ್ಗೆ ಅದೇನೋ ಗೊತ್ತಿಲ್ಲ, ಒಂದು ಸ್ವಲ್ಪ ನಾವು ಮೈ ಮ್ಯಾಗಳು ಬಟ್ಟೆ ಒಂದು ಸ್ವಲ್ಪ ವಾರಾದರೂ ನೋಡೋ ದೃಷ್ಟಿಗಳು ಸರಿಗಿರಲ್ಲ. ನಿಜವಾಗ್ಲೂ ದೊಡ್ಡೋರನ್ನ ಮೈ ಮ್ಯಾಗಳು ಬಟ್ಟೆ ವಾರಾಗ್ಬಿಡಲಿ, ಅದನ್ನು ನೋಡೋ ದೃಷ್ಟಿ ಸರಿಗಿರಲ್ಲ ನಿಜವಾಗ್ಲೂ. ಕೆಲವು ಜನ ಅದೇನು ಬುದ್ಧಿಗಳು ಕಲ್ತ್ಕೊಂಬಿಟ್ಟವ್ರೋ ಗೊತ್ತಿಲ್ಲ, ಪುಂಡ ಪೋಖ್ರಿಗಳು ಜಾಸ್ತಿ ಆಗೋಗ್ಬಿಟ್ಟವ್ರಪ್ಪ ನಿಜವಾಗ್ಲೂ. ಎಲ್ಲೋದ್ರೂ ಪುಂಡ ಪೋಖ್ರಿಗಳೇ, ಅವ್ರಿಗೆ ಮಾಡೋಕ್ಕೇನು ಕೆಲಸಗಳಿರಲ್ಲ. ಆಮೇಲೆ ಅಲ್ಲಿ ಇಲ್ಲಿ ಅದು ಇದು ನೋಡ್ತಿರ್ತವೆ, ಆಮೇಲೆ ಏನೋ ಎಲ್ಲ ಕೆಟ್ಟ ಕೆಟ್ಟದಾಗಿ ಏನೇನೋ ಎಲ್ಲ ನೋಡ್ತಿರ್ತವೆ. ಹಂಗಾಗಿ ಅವಕ್ಕೆ ಏನೋ ಒಂಥರ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಈ ಥರ ಇವಾಗ ದೊಡ್ಡವರೆಲ್ಲ ಆದರೆ ಹೊಡಿತಾರೆ, ಬಡಿತಾರೆ, ಬೈತಾರೆ ಅನ್ನೋ ಭಯ. ಈ ಸಣ್ಣ ಸಣ್ಣ ಮಕ್ಕಳು ಚಾಕ್ಲೇಟ್ ಕೊಡ್ತೀನಿ ಬಾ ಅಂದರೆ ಬಂದುಬಿಡ್ತವೆ. ಆ ಥರ ಎಲ್ಲ ಮಾಡ್ತಾರೆ ನಿಜವಾಗ್ಲೂ. ಇಂಥವೆಲ್ಲ ನಾವು ಕೇಳ್ತಿರ್ತೀವಿ. ಇವಕ್ಕೆಲ್ಲ ಯಾವಾಗಪ್ಪ ಕ್ರಮಗಳು ತಗೊಳ್ಳೋದು ನಿಜವಾಗ್ಲೂ? ಯಾಕೆ ಏನು ತಪ್ಪು ಮಾಡಿರ್ತವೆ ಹೆಣ್ಮಕ್ಳುಗಳು? ಅದಕ್ಕೋಸ್ಕರ ನಾನು ಕೇಳೋದಷ್ಟೇ, ನಿಮ್ಮ ನಿಮ್ಮ ಮಕ್ಕಳಿಗೆ ಸೇಫ್ಟಿನೂ ಮಾಡ್ಕೊಳ್ಳಿ. ನಿಜವಾಗ್ ದುಡಿಯೋ ಕಡೆಗೆ ಗಮನ ಕೊಡೋದು ದೊಡ್ಡದಲ್ಲ, ಹಂಗಾಗಿ ಸೇಫ್ಟಿನೂ ಇರಬೇಕು. ನಾನು ಅಷ್ಟೇ, ಇವಾಗ ನನ್ನ ಮಗ ಮನೆಗೆ ಬರೋವರೆಗೂ ನನಗೂ ಸ್ವಲ್ಪ ಭಯನೇ. ಯಾಕಂದರೆ ಅವ್ನು ಇವಾಗ ಗಾಡೀಲಿ ಹೋಗ್ತಾನೆ, ಸ್ವಲ್ಪ ಭಯ ಇಲ್ಲ. ಫಸ್ಟು ನಡ್ಕೊಂಡು ಹೋಗ್ತಿದ್ದ, ಹಂಗಾಗಿ ಸ್ವಲ್ಪ ಹೆದರ್ತಿದ್ದೆ ನಾನು. ಇವಾಗ ಗಾಡೀಲಿ ಹೋಗೋದ್ರಿಂದ ಸ್ವಲ್ಪ ಬೆಳಗ್ಗೆ ಹೋಗ್ಬಿಡ್ತಾನೆ, ಬೇಗ ಬಂದುಬಿಡ್ತಾನೆ. ನಾನು ಅಷ್ಟೇ ಅವಾಗವಾಗ ಒಂದೊಂದ್ಸಲ ಫೋನ್ ಮಾಡಿ ಕೇಳ್ತಿರ್ತೀನಿ. ಸೇಫ್ಟಿ ಐತಿ, ಅವ್ನು ಕೆಲಸ ಮಾಡೋದ್ರ ಹತ್ರ ಸೇಫ್ಟಿ ಐತಿ ಅಂತ ನಾನು ದೇವ್ರ ಮೇಲೆ ಭಾರ ಹಾಕ್ತಾಯಿದ್ದೀನಿ ನಿಜವಾಗ್ಲೂ. ನಾವಿಷ್ಟಿಷ್ಟುದ್ದ ಮಕ್ಕಳನ್ನ ಇಕ್ಕೊಂಡು ನಾವೇ ಹೆದರ್ತೀವಿ ಅಂದಮೇಲೆ ನೀವು ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಕೆಲ್ಸಕ್ಕೆ ನಿಜವಾಗ್ಲೂ ನಿಮ್ಮ ಮಕ್ಳ ಮೇಲೆ ದುಡೀರಿ, ಆದರೆ ನಿಮ್ಮ ಮಕ್ಕಳನ್ನ ಸೇಫ್ಟಿಯಾಗಿ ನೋಡ್ಕೊಬಿಡಿಯಪ್ಪ. ನಿಜವಾಗ್ಲೂ ನಿಮ್ಮ ಮಕ್ಕಳು ಸೇಫ್ಟಿಯಾಗಿದ್ದರೆ ನಿಮಗೂ ಜೀವನಗಳು. ಹಾಗಾಗಿ ನಾನು ಹೇಳಿದೆ ಅಷ್ಟೇ, ದಯವಿಟ್ಟು ಯಾರೂ ಮಕ್ಕಳನ್ನ ಒಂಟಿವರೆ ಅವರಿವ್ರು ಅವರವರೇ ಇವರವರೇ ಅಂತ ಮನೆ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಬೇಡಿ. ಎಲ್ಲ ಮಕ್ಕಳನ್ನ ನೋಡ್ಕೊಳ್ಳಿ. ಆ ಮಕ್ಕಳನ್ನೆಲ್ಲ, ಆ ಮಕ್ಕಳು ಸಣ್ಣ ಸಣ್ಣ ಮಕ್ಳಿಗೆ ಆಗೋದು ನೋಡಿದ್ರೆ ತುಂಬ ಭಯ ಆಗ್ತೈತೆ. ನಾನು ನನ್ನ ಫ್ರೆಂಡ್ ಮಕ್ಳು, ನನ್ನ ಫ್ರೆಂಡ್ಗಳಿಗೆಲ್ಲ ಅದನ್ನೇ ಹೇಳ್ತಿರ್ತೀನಿ, ನಿಮ್ಮ ಮಕ್ಕಳು ಹುಷಾರು, ಹೋಗ್ತಾ ಬರ್ತಾ ಹುಷಾರು, ಹೆಣ್ಮಕ್ಳು ಹುಷಾರು ಅಂತ ಹೇಳ್ತಾ ಇರ್ತೀನಿ. ಆಮೇಲೆ ಮಕ್ಳಿಗೆ ಏನು ಗೊತ್ತಿರುತ್ತೆ ಪಾಪ, ಅವಕ್ಕೆ ಅವ್ರದ್ದೇ ಒಂದು ಲೋಕ ಇರುತ್ತೆ ಮಕ್ಳಿಗೆ. ಅವ್ರ ಮೈಂಡಲ್ಲಿ ಏನೇನೋ ತುಂಬೋದು, ಆಮೇಲೆ ಪ್ರೀತಿ ಪ್ರೇಮ ಅಂತ ತುಂಬೋದು, ಅದೇನೇನೋ ಕತೆಗಳಾಗೋದು ಅವೆಲ್ಲ ನಡೀತಿರ್ತವೆ, ನೋಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಇದನ್ನು ಹೇಳಿದೆ. ನನ್ನ ಮಾತಲ್ಲಿ ಏನಾದರೂ ದಯವಿಟ್ಟು ತಪ್ಪಿದರೆ ಕ್ಷಮೆ ಇರಲಿ. ಯಾಕಂದರೆ ನಮ್ಮ ನಮ್ಮ ಮಕ್ಳಿಗೆ ನಾವು ಜವಾಬ್ದಾರಿ ಆಗಬೇಕು. ನಾನು ಅವಾಗಲೇ ವೀಡಿಯೋ ಮಾಡಿ ಹಾಕಿದ್ದೀನಿ, ಆದರೆ ಇದು ನೋಡಿ ನಂಗೆ ತುಂಬ ಬೇಜಾರಾಯಿತು. ಪಾಪ ನಿಜವಾಗ್ಲೂ ಏನು ತಪ್ಪು ಮಾಡಿತ್ತಪ್ಪ, ನಿಜವಾಗ್ಲೂ ಮಕ್ಳಿಗೆ ಸೇಫ್ಟಿನೇ ಇಲ್ವಾ? ಸಣ್ಣ ಸಣ್ಣ ಮಕ್ಕಳನ್ನ ಎಲ್ಲಾರು ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಕರ್ಕೊಂಡೋದಾಗ ಅವು ಆಟ ಆಡ್ತಾವಲ್ಲ, ಅವು ದೇವ್ರ ಸಮಾನ. ನಿಜವಾಗ್ಲೂ ಸಣ್ಣ ಮಕ್ಕಳು ದೇವ್ರಿಗೆ ಸಮಾನ ಅಂತಾರೆ. ಆ ದೇವ್ರಿಗೆ ದೇವರು ಏನು ಗೊತ್ತಾ, ಸಣ್ಣ ಹಸೆ ಮಕ್ಕಳು, ಸಣ್ಣ ಹಸೆ ಮಕ್ಕಳು ಹಸೆ ಕಾಯಿ ಜಾಸ್ತಿ ದಿನ ಅಲ್ಲ ಅಂತ ಎತ್ತಿ ಮುದ್ದಾಡೋಂಥ ಮಕ್ಕಳು. ಅವ್ರ ತಂದೆ ತಾಯಿ ಎಷ್ಟು ಕನಸು ಕಟ್ಕೊಂಡಿರ್ತಾರಲ್ವ. ಆ ಮಗು ಆದಾಗ ಅವರಮ್ಮ ಅವರಪ್ಪ ಎಷ್ಟು ಸಂಕಟ ಅನುಭವಿಸಿರ್ಬೋದಲ್ವ. ಹೆತ್ತ ತಂದೆ ತಾಯಿಗೆ ಗೊತ್ತಿರುತ್ತೆ ಆ ಸಂಕಟ ಏನು ಅಂತ. ನಾವು ಬಾಯಲ್ಲಿ ಹೇಳಿದ್ರಾಗಲ್ಲ. ಧನ್ಯವಾದ.